Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ವಿಡಿಯೋವನ್ನು ವೀಕ್ಷಿಸ್ತಿರುವಂಥ ನಿಮ್ಮೆಲ್ಲರೂ ಕೂಡ ದೇವರು ಹೇರಳವಾಗಿ ಆಶೀರ್ವಾದ ಮಾಡಲಿ. ಅದೇ ರೀತಿಯಾಗಿ ಈ ದಿನದ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವಂಥವರಾಗಿ ನಮ್ಮ ಪ್ರಿಯ ದೇವರ ಮಕ್ಕಳೇ, ಯೋಬನ ಪುಸ್ತಕ 22ನೇ ಅಧ್ಯಾಯ 28ನೇ ವಾಕ್ಯ, ಯಾವುದನ್ನು ಸಂಕಲ್ಪಿಸಿಕೊಳ್ಳುವಿಯೋ ಅದು ನಿನಗೆ ನೆರವೇರುವುದು, ಬೆಳಕು ನಿನ್ನ ಮಾರ್ಗಗಳಲ್ಲಿ ಪ್ರಕಾಶಿಸುವುದು. ಆಮೇನ್. ಹೌದು ಪ್ರಿಯದರ ಮಕ್ಕಳೇ, ಇಲ್ಲಿ ಯೋಬನ ಗ್ರಂಥದಲ್ಲಿ ನಮಗೆ ತಿಳಿಸಲು ಹೋಗುತ್ತಿರುವಂಥ ವಿಷಯ ಏನಂತಂದಾಗಿ ನೋಡುವಾಗ, ನಾವು ಯಾವುದನ್ನು ಸಂಕಲ್ಪಿಸಿಕೊಳ್ಳುತ್ತೇವೋ ಅದು ನೆರವೇರುವಂತೆ ಮತ್ತು ನಮ್ಮ ಮಾರ್ಗಗಳು ಪ್ರಕಾಶಿಸುವಂತೆ ದೇವರು ಮಾಡಲು ಶಕ್ತನಾಗಿದ್ದಾನೆ. ಆದರೆ ಯಾವಾಗ ಇದನ್ನು ಮಾಡಲು ದೇವರು ಶಕ್ತನಾಗಿದ್ದಾನೆ ಎಂಬುದಾಗಿ ನೋಡುವಾಗ, ನಾವು ಮಾಡಿರುವಂಥ ಪಾಪದ ನಿಮಿತ್ತವಾಗಿ ನಾವು ದೇವರ ಕಡೆಗೆ ಪಶ್ಚಾತ್ತಾಪದಿಂದ ತಿರುಗುವುದೇ ಆದರೆ, ನೀವು ಆಲೋಚಿಸಿರುವಂಥ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ದೇವರು ನೆರವೇರಿಸಬೇಕಂತಂದ್ರೆ ನೀವೇನ್ ಮಾಡ್ಬೇಕೆಂಬುದಾಗಿ ನೋಡುವಾಗ, ದೇವರ ವಾಕ್ಯವನ್ನು ನೀವು ಧ್ಯಾನ ಮಾಡುವವರಾಗಿರಬೇಕು. ಅದೇ ರೀತಿಯಾಗಿ ಆ ವಾಕ್ಯಗಳನ್ನ ಧ್ಯಾನ ಮಾಡುವುದಲ್ಲದೆ, ದೇವರ ವಾಕ್ಯವನ್ನ ಕೇಳುವುದಲ್ಲದೆ ನಿಮ್ಮ ಹೃದಯದಲ್ಲಿ ಅದನ್ನು ಆಹ್ವಾನ ಮಾಡಿಕೊಳ್ಳುವವರಾಗಿರ್ಬೇಕು. ನಿಮ್ಮ ಹೃದಯವನ್ನು ನೀವೇನ್ ಮಾಡ್ಬೇಕು? ಶುದ್ಧಿ ಮಾಡ್ಕೊಳ್ಬೇಕೆಂಬುದಾಗಿ. ಯಾಕಂದ್ರೆ ನಿಮ್ಮ ದೇಹವು ದೇವರ ಆಲಯವಾಗಿದೆ ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ನಿಮ್ಮ ಆ ದೇಹವು ದೇವರ ಆಲಯವಾಗಿರ್ಬೇಕಂತಂದ್ರೆ ನೀವೇನ್ ಮಾಡ್ಬೇಕು? ನಿಮ್ಮನ್ನು ನೀವು ಮೊದಲನೇದಾಗಿ ಶುದ್ಧಿ ಮಾಡ್ಕೊಳ್ಬೇಕೆಂಬುದಾಗಿ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಅದೇ ಇಲ್ಲಿ ನಮ್ಗೆ ತಿಳಿಸಲು ಹೋಗುತ್ತಿರುವಂಥ ವಿಷಯ ಏನಂತಂದ್ರೆ, ನಾವು ಅನೇಕ ಸಾರಿ ಅಂದ್ಕೊಳ್ತೀವಿ, ನಮ್ಮ ಕಾರ್ಯಗಳು ಯಾವ್ದು ಜರುಗ್ತಾ ಇಲ್ಲ, ಕೈ ಹಾಕಿರುವ ಕೆಲಸಗಳು ಯಾವ್ದು ಕೂಡ ನೆರವೇರ್ತಾ ಇಲ್ಲ, ನಾವು ಹಾಕಿರೋ ಕೆಲಸಗಳೆಲ್ಲ ಅರ್ಧದಲ್ಲೇ ನಮ್ಗೆ ಏನಾಗ್ತಿದೆ, ನಮಗೆ ನಿರಾಶೆಗೊಳಿಸ್ತಾ ಇದೆ, ನಾವು ಎಷ್ಟೇ ಪ್ರಾರ್ಥನೆ ಮಾಡಿದ್ರು ಕೂಡ ನಮಗೆ ಉತ್ತರ ಸಿಗ್ತಾ ಇಲ್ಲ ಅಂತ ನಾವು ಅನೇಕ ಸಾರಿ ಅಂದ್ಕೊಳ್ತೀವಿ. ಆದರೆ ಅದು ಯಾಕೆ ನಮ್ಮ ಜೀವಿತದಲ್ಲಿ ನೆರವೇರುವುದಿಲ್ಲ? ಮತ್ತೆ ನಾವು ಎಷ್ಟೇ ಪ್ರಾರ್ಥನೆ ಬಂದ್ರೂ ಕೂಡ, ನಾವು ಎಷ್ಟೇ ಭಾನುವಾರದ ಆರಾಧನೆ ನಾವು ಪಾಲ್ಗೊಂಡ್ರು ಕೂಡ, ನಾವೆಲ್ಲಾ ಪ್ರಾರ್ಥನೆ ಕೂಟಗಳಿಗೆ, ಉಜ್ಜೀವನ ಕೂಟಗಳಿಗೆ ನಾವು ಹೋದ್ರೂ ಕೂಡ ನಮಗೆ ಯಾಕೆ ಬಿಡುಗಡೆ ಆಗ್ತಾ ಇಲ್ಲ, ನಾವು ಯಾಕೆ ಸ್ವಸ್ಥತೆ ಕಾಣ್ತಾ ಇಲ್ಲ, ನಾವು ಯಾಕೆ ರೋಗದಲ್ಲೇ ನಾವು ಕಾಡ್ತಾ ಇದ್ದೀವಿ, ನಮ್ಮ ಕುಟುಂಬದಲ್ಲಿ ಯಾಕೆ ಸಮಸ್ಯೆಗಳು ಎಂಬುದಾಗಿ ನಾವು ಅನೇಕ ಸಾರಿ ಪ್ರಶ್ನೆ ಮಾಡಿಕೊಳ್ಳುವಾಗ ಇಲ್ಲಿ ದೇವರು ಉತ್ತರ ಕೊಡ್ತಾ ಇರುವಂಥ ವಿಷಯ ಏನಂತ ಎಂಬುದಾಗಿ ನೋಡುವಾಗ ಪ್ರಿಯದರ ಮಕ್ಕಳೇ, ನಿಮ್ಮ ಎಲ್ಲಾ ಕಾರ್ಯಗಳು ಅಂದ್ರೆ ನಿಮ್ಮ ಎಲ್ಲಾ ಸಂಕಲ್ಪಗಳು ದೇವರು ಏನ್ ಮಾಡ್ತಾರಂತೆ, ನೆರವೇರಿಸ್ತಾನಂತೆ. ಅದೇ ರೀತಿಯಾಗಿ ನಿಮ್ಮ ಮಾರ್ಗಗಳನ್ನು ಪ್ರಕಾಶ ಪಡಿಸ್ತಾನಂತೆ. ನೀವು ಕತ್ತಲಲ್ಲಿ ವಾಸ ಮಾಡುವುದು ಆತನಿಗೆ ಇಷ್ಟ ಇಲ್ಲ ಪ್ರಿಯದರ ಮಕ್ಕಳೇ. ಒಂದು ಆತ್ಮ ಕೂಡ ಈ ಲೋಕದಲ್ಲಿ ನಶಿಸಿ ಹೋಗೋದು ಆತನ ಒಂದು ಉದ್ದೇಶವಿಲ್ಲ, ಆತನ ಒಂದು ಪ್ರಣಾಳಿಕೆ ಇಲ್ಲ. ಎಲ್ಲರೂ ಕೂಡ ನಿತ್ಯ ಜೀವ ಪಡಿಬೇಕು, ಎಲ್ಲರೂ ಕೂಡ ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗಬೇಕನ್ನೋದೇ ಆತನ ಒಂದು ಉದ್ದೇಶವಾಗಿದೆ. ಹಾಗಾಗಿ ನಾವು ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗಬೇಕು, ನಾವು ದೇವರ ಚಿತ್ತಾನುಸಾರವಾಗಿ ನಡೆಯಬೇಕಂತಂದ್ರೆ ನಾವೇನಾಗಿರ್ಬೇಕು, ಮೊದಲನೇದಾಗಿ ದೇವರ ವಾಕ್ಯವನ್ನ ಕೇಳುವವರಾಗಿರಬೇಕು. ಅದನ್ನು ನಮ್ಮ ಹೃದಯದಲ್ಲಿ ನಾವು ಆಹ್ವಾನಿಸುವಂತವರಾಗಿರಬೇಕು. ಪರಿಶುದ್ಧಾತ್ಮನನ್ನು ನಾವು ಆಹ್ವಾನ ಮಾಡಿಕೊಳ್ಳುವವರಾಗಿರಬೇಕು. ಇಲ್ಲಿ ವಾಕ್ಯ ನಮಗೆ ಅದನ್ನೇ ತಿಳಿಸೋದು ಪ್ರಿಯರೇ. ಯಾವಾಗ ನೀವು ಮಾಡಿರುವಂಥ ಪಾಪಗಳಿಗೆ ನೀವು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ನೀವು ತಿರುಗ್ತಿರೋ ಅಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ದೇವರು ಕೇಳುವಂತವನಾಗಿದ್ದಾನೆ. ನಿಮ್ಮ ಪ್ರತಿಯೊಂದು ಸಂಕಲ್ಪಗಳನ್ನು, ನಿಮ್ಮ ಪ್ರತಿಯೊಂದು ಆಲೋಚನೆಗಳನ್ನು ಆತನನ್ನು ನೆರವೇರಿಸುವಂತವನಾಗಿದ್ದಾನೆ. ಅದೇ ರೀತಿಯಾಗಿ ನೀವು ಕತ್ತಲಲ್ಲಿ ನಡೆಯದೆ ನಿಮ್ಮ ಮಾರ್ಗಗಳನ್ನೆಲ್ಲ ಏನ್ ಮಾಡ್ತಾನಂತೆ, ಆತನು ಪ್ರಕಾಶಪಡಿಸುತ್ತಾನಂತೆ. ಹಾಲೆಲೂಯ. ಈ ದಿನ ಈ ವಿಡಿಯೋವನ್ನು ಯಾರ್ಯಾರು ವೀಕ್ಷಿಸ್ತಾ ಇದ್ದಾರೋ ಸಹೋದರ ಸಹೋದರಿ, ಈ ದಿನ ನಿಮ್ಮ ಪಾಪಗಳ ನಿಮಿತ್ತವಾಗಿ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗ್ತಲ್ಲ, ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು, ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ಸಮಸ್ಯೆಗಳು, ಯಾರ ಹತ್ರ ಕೂಡ ಹೇಳ್ಕೊಳ್ಳಲಾಗದಂಥ ಒಂದು ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇರಬಹುದು. ಯಾಕೆ? ನಿಮ್ಮ ವೈಯಕ್ತಿಕ ಒಂದು ಪಾಪದ ನಿಮಿತ್ತವಾಗಿ. ಹಾಗಾಗಿ ಈ ದಿನ ಪಶ್ಚಾತ್ತಾಪದಿಂದ ದೇವರ ಕಡೆಗೆ, ನಿಮ್ಮ ಪಶ್ಚಾತ್ತಾಪದಿಂದ ನಿಮ್ಮ ವೈಯಕ್ತಿಕ ಪ್ರಾರ್ಥನೆಯಲ್ಲಿ ದೇವರಿಗೆ ನೀವು ಅರಿಕೆ ಮಾಡ್ರಿ, ನಿಮ್ಮ ಪಾಪಗಳನ್ನು ಅರಿಕೆ ಮಾಡ್ರಿ. ಪ್ರತಿಯೊಂದು ವಿಷಯದಲ್ಲಿ ಕೂಡ ಅರಿಕೆ ಮಾಡಿ ನೀವೇನಾಗ್ರಿ ದೇವರ ಕಡೆಗೆ ನೀವು ತಿರುಗುವುದೇ ಆದರೆ ಆತನು ನಿಮ್ಮ ಎಲ್ಲಾ ಸಂಕಲ್ಪಗಳನ್ನು ನೆರವೇರಿಸುವಂತವನಾಗಿದ್ದಾನೆ. ಹಾಗಾಗಿ ಪ್ರಿಯದರ ಮಕ್ಕಳೇ, ಈ ವಾಕ್ಯದ ಮುಖಾಂತರ ನಿಮ್ಮನ್ನು ಬಲಪಡಿಸಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುವಂತವನಾಗಿದ್ದಾನೆ. ಎಲ್ಲರೂ ಕೂಡ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸುವಂತವರಾಗಿರೋಣ. ಪರಿಶುದ್ಧಾತ್ಮನೇ ನಿಮಗೆ ಸ್ತೋತ್ರ ಮಾಡ್ತೇವೆ ಯೇಸಯ್ಯ. ಹೌದಪ್ಪ, ಈ ಒಂದು ಸಂದರ್ಭದಲ್ಲಿ ಕರ್ತನ ರಜ ನಮ್ಮ ಪ್ರತಿಯೊಂದು ಸಂಕಲ್ಪಗಳನ್ನು ಬಲ್ಲಂತ ದೇವರು ನೀವು ಆಗಿರುವುದರಿಂದ ಕರ್ತನ ರಜ ನಮ್ಮನ್ನು ಕತ್ತಲಲ್ಲಿ ಇರದಂತೆ ಹೌದು ಕರ್ತನೆ ಬೆಳಗಿನ ಮಾರ್ಗದಲ್ಲಿ ತರುವಂತೆ ನಮ್ಮ ಮೇಲೆ ಸಂಕಲ್ಪವನ್ನು ಇಟ್ಟುಕೊಂಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಯೇಸಯ್ಯ. ಈ ಲೋಕದಲ್ಲಿ ಒಬ್ಬ ನರು ಮನುಷ್ಯನಾದರೂ ನಾಶವಾಗುವುದು ನಿಮಗೆ ಹೌದು ಕರ್ತನೆ ಇಷ್ಟವಿಲ್ಲ ಎಂಬುದಾಗಿ ನೋಡ್ತೇವೆ ಕರ್ತನೆ. ಹೌದು ಕರ್ತನೆ, ನಿಮ್ಮ ಉದ್ದೇಶವು, ನಿಮ್ಮ ಚಿತ್ತವು, ನಿಮ್ಮ ಹೌದು ಕರ್ತನೆ ಒಂದು ವಿಶೇಷವಾಗಿ ಹೌದು ಕರ್ತನೆ ನಿಮ್ಮ ಪ್ರಣಾಳಿಕೆಯು ಯಾವುದರ ವಿಷಯದಲ್ಲಿ ಇದೆ ಎಂಬುದಾಗಿ ನೋಡುವಾಗ ಒಂದು ಆತ್ಮ ಕೂಡ ನಶಿಸಿ ಹೋಗದೆ ಎಲ್ಲವೂ ಕೂಡ ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗಬೇಕೆಂಬುದಾಗಿ ಹೌದು ಕರ್ತನೆ. ಹೌದಪ್ಪ, ವಿಶೇಷವಾಗಿ ಕರ್ತನೆ ಈ ವಿಡಿಯೋನ ವೀಕ್ಷಿಸ್ತಿರುವಂತಹ ಪ್ರತಿಯೊಂದು ಮಕ್ಕಳನ್ನು ನೀವು ಹೌದು ಕರ್ತನೆ ಜ್ಞಾಪಕ ಮಾಡಿಕೊಳ್ಳ್ರಿ. ಹೌದು ಕರ್ತನೆ, ಆ ಮಕ್ಕಳಿಗೆ ಬೇಕಾಗಿರುವಂತಹ ಹೌದು ಕರ್ತನೆ ಆ ಜ್ಞಾನದ ಆತ್ಮನನ್ನು ಅದೇ ರೀತಿಯಾಗಿ ಕರ್ತನೆ ರಜ ಆ ಮಕ್ಕಳು ಹೌದು ಕರ್ತನೆ ಪಶ್ಚಾತ್ತಾಪದಿಂದ ನಿಮ್ಮ ಕಡೆಗೆ ತಿರುಗುವಾಗ ಕರ್ತನೆ ಆ ಮಕ್ಕಳಿಗೆ ಶುದ್ಧ ಹೃದಯವನ್ನು ದಯಪಾಲಿಸಿ ಕರ್ತನೆ ಅವರ ಹೃದಯದಲ್ಲಿ ಕರ್ತನೆ ರಜ ನಿಮ್ಮ ವಾಕ್ಯವೆಂಬ ಹೌದು ಕರ್ತನೆ ಬೀಜವನ್ನು ಹೌದು ಕರ್ತನೆ ಬಲವಾಗಿ ನೆಡುವಂತೆ ಕಾರ್ಯ ಮಾಡ್ರಿ ಕರ್ತನೆ. ಹೌದಪ್ಪ, ಈ ವಾಕ್ಯವನ್ನು ಕೇಳಿದ ಮಕ್ಕಳಿಗಾಗಿ ಸ್ತೋತ್ರ ದೇವ. ಅದೇ ರೀತಿ ಕರ್ತನೆ ರಜ ಆ ಮಕ್ಕಳು ಹೌದು ಕರ್ತನೆ ಸಂಕಲ್ಪಿಸಿರುವಂತಹ ಪ್ರತಿಯೊಂದು ಕಾರ್ಯಗಳನ್ನು ನೀವು ತಾನೇ ನೆರವೇರಿಸಿ ಹೌದಪ್ಪ ಆ ಮಕ್ಕಳ ಮಾರ್ಗವನ್ನು ನೀವು ತಾನೇ ಹೌದು ಕರ್ತನೆ ಕತ್ತಲಿಂದ ತೆಗೆದುಹಾಕಿ ಆ ಮಕ್ಕಳ ಮಾರ್ಗವನ್ನು ಹೌದು ಕರ್ತನೆ ಪ್ರಕಾಶಪಡಿಸಿ ನೀವು ತಾನೇ ಮಹಿಮೆ ಹೊಂದಿಕೊಳ್ಳಬೇಕೆಂಬುದಾಗಿ ನಮ್ಮ ಒಡೆಯನು ರಕ್ಷಕನೂ ಆಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ಜೀವನ ತಂದೆ, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. God bless you all.